ಮಹಾಭಾರತದ ಕಥಾಪ್ರಪಂಚಕ್ಕೆ ಸ್ವಾಗತ. ಪ್ರಸಂಗ ಏಳು, ಪರಶುರಾಮ ಹಾಗೂ ಅಂಬಾದೇವಿಯ ಕತೆ. ಪರಶುರಾಮ ಭೀಷ್ಮನಿಗೆ ಹೇಳಿದ್ದು ಭೀಷ್ಮನಿಗೆ ಒಪ್ಪಿಗೆಯಾಗಲಿಲ್ಲ. ಪೂಜ್ಯರೇ, ನನ್ನ ಉಸಿರಿನ ಕೊನೆಯವರೆಗೂ ವಿವಾಹ ಆಗಲಾರೆ ಎಂಬ ನನ್ನ ಪ್ರತಿಜ್ಞೆಯ ಪಾಲನೆ ನನ್ನ ಆದ್ಯ ಕರ್ತವ್ಯ. ನನ್ನ ಇಡೀ ಜೀವನ ಆ ಪ್ರತಿಜ್ಞೆಗೆ ಬದ್ಧವಾಗಿರುತ್ತದೆ. ಮಿಕ್ಕಿದ್ದೆಲ್ಲವೂ ಆಮೇಲೆ. ಇದೇ ನನ್ನ ಕೊನೆಯ ತೀರ್ಮಾನ ಎಂಬಂತೆ ಹೇಳಿದ ಭೀಷ್ಮ. ಭೀಷ್ಮ, ಇದು ನನ್ನ ಆಜ್ಞೆ, ಇದು ನನ್ನ ಗೌರವದ ಪ್ರಶ್ನೆ. ನನ್ನ ಮಾತನ್ನು ನೀನು ಕೇಳಲೇಬೇಕು ಅಷ್ಟೇ. ಇಲ್ಲವಾದೊಡನೆ ನನ್ನ ಜೊತೆ ಯುದ್ಧಕ್ಕೆ ಸಿದ್ಧನಾಗು ಎಂದು ಪರಶುರಾಮ ಬಿಲ್ಲು ಬಾಣಗಳನ್ನು ಎತ್ತಿಕೊಂಡ. ಓ ಗುರುವೇ, ನಿನ್ನ ಇಷ್ಟದಂತೆಯೇ ಆಗಲಿ ಎಂದ ಭೀಷ್ಮ ತನ್ನ ಬಿಲ್ಲು ಬಾಣಗಳನ್ನು ಎತ್ತಿಕೊಂಡು ಎದೆಯೇರಿಸಿದ. ಈ ಹೋರಾಟದಲ್ಲಿ ನೀನು ಗೆಲ್ಲುವ ಸಾಧ್ಯತೆಯೇ ಹೆಚ್ಚು. ಆದರೂ ನಾನು ನನ್ನ ಪ್ರತಿಜ್ಞೆಯನ್ನು ಭಂಗಿಸಿ ಮದುವೆ ಆಗಲಾರೆ. ಅಂಥ ಸಂದರ್ಭದಲ್ಲಿ ನೀನು ನನ್ನನ್ನು ಕೊಲ್ಲಬೇಕಾಗುತ್ತದೆ. ಗುರು ಶಿಷ್ಯರೊಳಗೆ ಯುದ್ಧ ಪ್ರಾರಂಭವಾಯಿತು. ಯುದ್ಧ ಏಳು ದಿನಗಳ ಕಾಲ ನಡೆದರೂ ಯಾರೊಬ್ಬರೂ ಸೋಲುವ ಸೂಚನೆ ಕಂಡುಬರಲಿಲ್ಲ. ಕೊನೆಗೆ ಪರಶುರಾಮನೇ ಯುದ್ಧವನ್ನು ನಿಲ್ಲಿಸಿ ಭೀಷ್ಮನಿಗೆ ಒಂದು ಶಾಪವನ್ನಿತ್ತ. ಭೀಷ್ಮ, ನೀನು ಗುರುವಿನ ಮೇಲೆಯೇ ಯುದ್ಧವನ್ನು ಹೂಡುವ ಉದ್ದಟತನವನ್ನು ತೋರಿದೆ. ಅದಕ್ಕಾಗಿ ನಿನಗೆ ಈ ಶಿಕ್ಷೆ. ನಿನ್ನ ಶಸ್ತ್ರಗಳೇ ನಿನ್ನ ಮರಣಕ್ಕೆ ಕಾರಣವಾಗಲಿ. ಅವು ಯುದ್ಧದಲ್ಲಿ ಗುರಿ ತಪ್ಪಲಿ, ಪರಿಣಾಮ ಶೂನ್ಯವಾಗಲಿ. ಹೀಗೆ ಶಾಪ ಕೊಟ್ಟ ಪರಶುರಾಮ ಅಂಬೆಯೊಡನೆ ಕ್ಷಮೆ ಕೇಳಿದ. ಭೀಷ್ಮನು ಗುರುವಿಗೆ ತಲೆಬಾಗಿ ನಮಸ್ಕರಿಸುತ್ತಿದ್ದಂತೆಯೇ ಅವನು ಧ್ಯಾನಾವಸ್ಥೆಗೆ ಹೊರಳಿದ. ಅಂಬೆಯು ಕೋಪದಿಂದಲೂ ದುಃಖದಿಂದಲೂ ಭೀಷ್ಮನನ್ನು ಎದುರಿಸಿದಳು. ಅವನನ್ನು ನೋಡಿ, ನನ್ನ ಮೇಲೆ ನೀನು ತೋರಿದ ದುಷ್ಟತನದ ದಸೆಯಿಂದ ನನಗಿನ್ನೂ ಆತ್ಮಾಹುತಿ ಇಲ್ಲದೆ ಬೇರೆ ದಾರಿಯಿಲ್ಲ. ಒಂದಲ್ಲ ಒಂದು ದಿನ ಅದೇ ರೀತಿಯ ಸಾವನ್ನು ನಿನಗೆ ತರುವೆ. ಅಲ್ಲಿಯವರೆಗೂ ನನ್ನ ಆತ್ಮಕ್ಕೆ ಶಾಂತಿ ಇಲ್ಲ. ಇಷ್ಟು ಹೇಳಿ ಅಂಬೆಯು ಅಲ್ಲಿಂದ ನಿರ್ಗಮಿಸಿದಳು. ಕಾಡಿನ ನಿರ್ಜನರ ಮೂಲೆಯೊಂದರಲ್ಲಿ ಅಂಬೆಯು ಅಗ್ನಿದೇವನನ್ನು ಉದ್ದೇಶಿಸಿ ತಪಸ್ಸಿಗೆ ಕುಳಿತಳು. ಒಂದು ದಿನ ತಪಸ್ಸಿನ ಮುಕ್ತಾಯವಾಗಿ ಯಜ್ಞಕುಂಡವನ್ನು ರಚಿಸಿ ಅಗ್ನಿಯನ್ನು ಆವಾಹಿಸಿದಳು. ಅಗ್ನಿದೇವನು ಪ್ರತ್ಯಕ್ಷನಾಗಿ, ಮಗಳೇ, ನಿನ್ನ ಇಷ್ಟಾರ್ಥವೇನು ಎಂದು ಪ್ರಶ್ನಿಸಿದ. ಅವಳು ಭೀಷ್ಮನ ಮೇಲೆ ಪ್ರತೀಕಾರ ಕೈಗೊಳ್ಳುವ ತನ್ನ ಬಯಕೆಯನ್ನು ಅವಳು ಬಿಚ್ಚಿಟ್ಟು, ನನ್ನನ್ನು ನಿನ್ನ ಮಡಿಲಿಗೆ ತೆಗೆದುಕೋ, ಭೀಷ್ಮನನ್ನು ಕೊಲ್ಲಲು ಅನುವಾಗುವಂತೆ ನನಗೆ ಹೊಸ ಜನ್ಮ ನೀಡು ಎಂದು ಕೇಳಿಕೊಂಡಳು. ಹಾಗೇ ಆಗಲಿ, ಬಾ ನನ್ನ ಮಡಿಲಿಗೆ ಎಂದು ಅಗ್ನಿದೇವ. ಅಂಬೆಯು ಅಗ್ನಿಕುಂಡದಲ್ಲಿ ಜಿಗಿದು ಅಂತರ್ಧಾನಳಾದಳು. ಅಂಬೆಯು ದೊರೆ ದ್ರುಪದನ ಕುಟುಂಬದಲ್ಲಿ ನಪುಂಸಕಳಾಗಿ ಜನ್ಮವೆತ್ತಳು. ಆಕೆಗೆ ಶಿಖಂಡಿ ಎಂದು ಹೆಸರಿಟ್ಟರು. ಮತ್ತೆ ಶಿಖಂಡಿಯ ಕಥೆಯು ಮುಂದಿನ ಪ್ರಸಂಗದಲ್ಲಿ ಹೇಳುವೆ. ಭೀಷ್ಮ ಹಾಗೂ ಹಸ್ತಿನಾಪುರದ ಕಥೆಯನ್ನು ಮುಂದಿನ ಪ್ರಸಂಗದಲ್ಲಿ ಮುಂದುವರಿಸುವೆ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.